ಬೆಂಗಳೂರಿನಿಂದ ಬೈಕ್ನಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುತ್ತಿದ್ದಾಗ ಟಿ ನರಸೀಪುರ ರಸ್ತೆಯ ವರುಣ ಬಳಿ ಕಾರು ಬೈಕ್ಗೆ ಡಿಕ್ಕಿ ಹೊಡೆದಿದೆ. ತೀವ್ರವಾಗಿ ಗಾಯಗೊಂಡು ಪ್ರಜ್ಞೆ ಕಳೆದುಕೊಂಡಿದ್ದ ಸುಹಾಸ್ ಗೌಡ ಅವರನ್ನು ಮೈಸೂರಿನ ಅಪೋಲೋ ಆಸ್ಪತ್ರೆಗೆ ದಾಖಲಿಸಿದ್ದರು. 3 ದಿನ ಚಿಕಿತ್ಸೆ ನೀಡಿದರೂ ಚೇತರಿಕೆ ಕಾಣದೆ ಮಿದುಳು ಸಂಪೂರ್ಣ ನಿಷ್ಕ್ರಿಯಗೊಂಡಿತ್ತು. ವೈದ್ಯರು ಪೋಷಕರಿಗೆ ಮಾಹಿತಿ ನೀಡಿ ಅಂಗಾಂಗ ದಾನ ಮಾಡುವ ಬಗ್ಗೆ ತಿಳಿಸಿದ್ದಾರೆ. ಇದಕ್ಕೆ ಒಪ್ಪಿದ ತಂದೆ ತಾಯಿ ಗುರುವಾರ ಮೈಸೂರಿನ ಬಿಜಿಎಸ್ ಅಪೋಲೋ ಆಸ್ಪತ್ರೆಯಲ್ಲಿ ಯುವಕನ ಅಂಗಾಂಗಗಳನ್ನು ದಾನ ಮಾಡಿದ್ದಾರೆ. ಸುಹಾಸ್ ಗೌಡ ಪೋಷಕರ ಮಾನವೀಯ ಮೌಲ್ಯಗಳನ್ನು ಗುರುತಿಸಿ ಚನ್ನರಾಯಪಟ್ಟಣ ತಾಲೂಕು ಲಯನ್ಸ್ ಕ್ಲಬ್ ಸನ್ರೈಸರ್ ಸಂಸ್ಥೆ ವತಿಯಿಂದ 5,000 ರೂಪಾಯಿಗಳನ್ನು ಆರ್ಥಿಕ ಸಹಾಯ ಮಾಡುವ ಮೂಲಕ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಅಣತಿ ಆನಂದ್ ಕುಮಾರ್ ರವರು 10,000 ರೂಪಾಯಿಗಳನ್ನು ಆರ್ಥಿಕ ಸಹಾಯ ಮಾಡಿದರು. ಚನ್ನರಾಯಪಟ್ಟಣ ಶ್ರೀ ವಿನಾಯಕ ಶಾಮಿಯಾನದ ಮಾಲೀಕರಾದ ಸ್ವಾಮಿ ರವರು 5,000 ರೂಪಾಯಿಗಳನ್ನು ಸಹಾಯ ಮಾಡಿದರು. ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಾದ Shrimati Leelavathi Nagaraju, Shrimati Roopa Anand, Doctor V Mahesh, A Girish, JC Govindaraju, DK Manjunath ಸೇರಿದಂತೆ ಇತರರು ಹಾಜರಿದ್ದರು.
ಪಡೆದು ತನ್ನ ತಂದೆ ತಾಯಿಯವರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಹಾಗೂ ಬೆಂಗಳೂರಿನಲ್ಲಿ ಅವರ ಮಾವನವರ ಮೆಕ್ಯಾನಿಕಲ್ ಶಾಪ್ನಲ್ಲಿ ಮೋಟಾರ್ ಮೆಕ್ಯಾನಿಕ್ ಆಗಿ ಸೇರಿಕೊಂಡು ತಮ್ಮ ಪೋಷಕರು ಹಾಗೂ ತಂಗಿಯಾದ ಚಂದನರ ವಿದ್ಯಾಭ್ಯಾಸಕ್ಕಾಗಿ ಆಶ್ರಯದಾತನಾಗಿದ್ದನು. ದಿನಾಂಕ 9/12/2024ರಂದು ಸುಹಾಸ್ ಗೌಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತಮ್ಮ ಸ್ನೇಹಿತರೊಡಗೂಡಿ ಬೈಕ್ನಲ್ಲಿ ತೆರಳುವ ಸಂದರ್ಭದಲ್ಲಿ ದುರದೃಷ್ಟವಶಾತ್ ಯಳಂದೂರು ವರುಣ ಗ್ರಾಮದ ಹತ್ತಿರದ ತಿರುವಿನಲ್ಲಿ ಬೈಕ್ ಕಾರಿಗೆ ಡಿಕ್ಕಿಯಾಗಿ ಸುಹಾಸ್ ಗೌಡನ ತಲೆಗೆ ಪೆಟ್ಟು ಬಿದ್ದು ಮೈಸೂರಿನ ಅಪೋಲೋ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿತ್ತು. ಅಪೋಲೋ ಆಸ್ಪತ್ರೆಯ ವೈದ್ಯರು ಚಿಕಿತ್ಸೆಯನ್ನು ಮುಂದುವರಿಸಿ ದಿನಾಂಕ 12/12/2024ರಂದು ಸುಹಾಸ್ ಗೌಡನ ಮೆದುಳು ನಿಷ್ಕ್ರಿಯಗೊಂಡಿದ್ದು ಅವನು ಬದುಕುಳಿಯುವ ಸಾಧ್ಯತೆ ಇಲ್ಲವೆಂದು ತಿಳಿಸಿ ಅವರ ಪೋಷಕರ.
ಬಾರೆ ಅಂತ ಇವರು ಸುರೇಶ್ ಅವರ ತಂದೆ ಮತ್ತು ಅವರ ತಾಯಿ ಶಾಂತಲಾ ಮತ್ತು ಅವನ ತಂಗಿ ಚಂದನ. ಸೊ ಇವನು ಇವರ ಮೊದಲನೇ ಮಗನಾಗಿ PUC ITI ವಿದ್ಯಾಭ್ಯಾಸವನ್ನು ಮುಗಿಸಿ ನಂತರ ತಂದೆ ತಾಯಿಯರಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಅವರ ಪೇರೆಂಟ್ಸ್ಗೆ ಮತ್ತು ತಂಗಿಗೆ ಎಲ್ಲದಕ್ಕೂ ಆಶ್ರಯದಾತ ಆಗಿದ್ದ. ದಿನಾಂಕ 9/12/2024ರಂದು, ಅಂದರೆ ಇದೇ ತಿಂಗಳು, ಸುಹಾಸ್ ಗೌಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತಮ್ಮ ಸ್ನೇಹಿತರ ಜೊತೆ ಹೋಗಿ ಬೈಕಲ್ಲಿ ವಾಪಸ್ ಬರಬೇಕಾದ್ರೆ ನಿಯರ್ ಮೈಸೂರು ಅವರಿಗೆ ಆಕ್ಸಿಡೆಂಟ್ ಆಗಿ ತಲೆಗೆ ಏಟು ಬಿದ್ದು ನಮ್ಮ ಮೈಸೂರಿನ BGS Apollo ಆಸ್ಪತ್ರೆಗೆ ಸೇರಿಸ್ಕೊಂಡು ಆ ಚಿಕಿತ್ಸೆ ಫಲಕಾರಿಯಾಗಿ 12/12/2024ರಂದು ಒಂದು ಬ್ರೈನ್ ಡೆತ್ ಆಗಿರುತ್ತೆ. ಬ್ರೈನ್ ಡೆತ್ ಅಂತ ಹೇಳಿದ್ರೆ ಕಂಪ್ಲೀಟ್ ಬ್ರೈನ್ ನಿಷ್ಕ್ರಿಯಗೊಂಡಿರುತ್ತೆ, ಬಟ್ ಅದರ್ ಆರ್ಗನ್ಸು ವರ್ಕ್ ಆಗ್ತಾ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಮಾತ್ರ ಅದು ಗೋಲ್ಡನ್ ಪೀರಿಯಡ್ ಅಂತ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಆತನ ಶರೀರದಲ್ಲಿರತಕ್ಕಂಥ ಅಂಗಾಂಗಗಳು ಏನಿರ್ತದೆ, ನಮ್ಮ ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಕಣ್ಣುಗಳಾಗಿರ್ಬೋದು, ಈ ಥರ ಇಂಥ ಅಂಗಾಂಗಗಳನ್ನು ಅವರು ನಮ್ಮ ಅಪೋಲೋ ಆಸ್ಪತ್ರೆಗೆ ದಾನ ಮಾಡಿ ಒಂದು 6 ಜನರಿಗೆ ಒಂದು ಜೀವ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಬಟ್ ಅವನದಕ್ಕಿಂತ ಹೆಚ್ಚಾಗಿ ಈಗ ಬದುಕಿ ಅವನ ಅದು ಆ ಒಂದು ಸಂಕಟವನ್ನು ನೋಡ್ತಾ ಇದ್ದಾರಲ್ಲ, ಆ ಮಗನ ಸಾವಿನ ಸುದ್ದಿ ಆಘಾತದ ಸಮಯದಲ್ಲೂ ಕೂಡ ಅಂಗಾಂಗ ದಾನ ಮಾಡುವಂಥ ಒಂದು ಮನೋಭಾವನೆ ಬರುತ್ತಲ್ಲ, that is the ತುಂಬ ಗ್ರೇಟೆಸ್ಟ್ ಇದು ಅಂತ ಒಂದು ಅಪೋಲೋ ಆಸ್ಪತ್ರೆಗೆ ದಾನ ಮಾಡಿರುವುದು ಸಾಮಾಜಿಕ ಕಳಕಳಿ, ಹೃದಯ ವೈಶಾಲ್ಯತೆ ಹಾಗೂ ನೋವಿನಲ್ಲಿಯೂ ಬೇರೆಯವರ ಮನಸ್ಸನ್ನು ನೋವನ್ನು ಮರೆಸುವ ಮನಸ್ಸು ಬಹುದೊಡ್ಡದು. ಇಂಥ ಮನಸ್ಸನ್ನು ಹೊಂದಿದ ಸುಹಾಸ್ ಗೌಡನ ತಂದೆ ಸುರೇಶ್ ಹಾಗೂ ಅವರ ತಾಯಿ, ಸುಹಾಸ್ ಗೌಡನ ತಾಯಿ ಶಾಂತಲಾ, ನಿಜವಾಗ್ಲೂ ಅವರು ಹೃದಯವಂತರು. ಅದನ್ನು ಅವರು ನಾನು ಆಗಲೇ ಹೇಳಿದೆ, ಅವರನ್ನು ನಾವು ಇದನ್ನು ನಾವು ತುಂಬೋದಕ್ಕಾಗೋದಿಲ್ಲ. ಬಟ್ ಏನೋ ಒಂದು ನಾವು ಅವ್ರು ಗುರುತಿಸಿ ಅವ್ರ ಗೌರವ ಕೊಟ್ಟರೆ 1% ಆದರೂ ಅವನ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಮತ್ತು ಅವನು ಮಾಡಿರತಕ್ಕಂಥ ಆ ಸಾವಿನಲ್ಲೂ ಮಾಡಿರ್ತಕ್ಕಂಥ ಒಂದು, ಅಂದರೆ ಬದುಕಿದ್ದಾಗ ನಾವೇನು ಮಾಡೋಕ್ಕಾಗದೇ ಇದ್ರು ನೋಡಿ, ನಾವು ಸಾವಿನ ಸಮಯದಲ್ಲಾದರೂ ಏನಾದ್ರು ಒಂದು ಜೀವನದಲ್ಲಿ ಮಾಡಿದಂಥ ಅಜರಾಮರವಾಗಿರುತ್ತೆ ಆತನ ಹೆಸರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಆ ದೇವರು ಮತ್ತು ಒಂದು ಅವ್ರಿಗೆ ಆ ಧೈರ್ಯವನ್ನು ಕೊಡಲಿ, ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ನಮ್ಮ ಎಲ್ಲ ಲಯನ್ಸ್ ಬಾಂಧವರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅವ್ರಿಗೆ ಒಂದು ಗೌರವ ಕೂಡ ನಮ್ಮ ವಾಹಿನಿಯಿಂದ ನಾವು ಕೊಡಬೇಕು. ಅದೇನು ಅವ್ರಿಗೇನು ತುಂಬ ಸಹಾಯ ಆಗೋದಿಲ್ಲ, ಬಟ್ ಏನೋ ಒಂದು ಗೌರವ ನಮ್ಮ ಎಲ್ಲ ಲಯನ್ಸ್ ಕ್ಲಬ್ನ ಸಂಘದ ಸಹಕಾರದಿಂದ ನಾವು ಅವ್ರನ್ನ ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದ ಸಹಾಯವನ್ನು ಕೂಡ ಅವ್ರಿಗೆ ಮಾಡೋಣ. ನಮ್ಮ ಕೈಗಳು ನಮ್ಮ ಏನು ನಮ್ಮೆಲ್ಲ ಲಯನ್ಸ್ ಕ್ಲಬ್ನ ಕಡೆಯಿಂದ ನಾವು ಏನು ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ. ಮತ್ತೊಮ್ಮೆ ಈಗ ನಮ್ಮ ಲಯನ್ಸ್ ಕ್ಲಬ್ನ ಮತ್ತೋರ್ವ ಸದಸ್ಯರು ಮತ್ತೆ ನಮ್ಮ ಈಗ ನಮಗೆ ಒಂದು ಪವರ್ ಈಗ ಬಂದಿರೋದು ಆನಂದಣ್ಣ, ನಮ್ಮ ಅಣತಿ ಆನಂದಣ್ಣ. ಇಡೀ ಚನ್ನರಾಯಪಟ್ಟಣದಲ್ಲಿ ಏನಾದರೂ ಯಾರಿಗಾದ್ರೂ ಒಂದು ಸಹಾಯ ಹಸ್ತ ಮಾಡಿರೋದೇ ಇಡೀ ಚನ್ನರಾಯಪಟ್ಟಣದಲ್ಲಿ ಅಂದ್ರೆ ಮೊದಲನೇ ನೆನಪಿಗೆ ಬರೋದು ಯಾವ್ದಂದ್ರೆ ನಮ್ಮ ಅಣತಿ ಆನಂದಣ್ಣ. ಅವ್ರಿಗೆ ವಿಚಾರ ಗೊತ್ತಿಲ್ಲ, ಈ ವಿಚಾರ ನಾವು ಯಾರಿಗೂ ಹೇಳಿಲ್ಲ ಅವ್ರಿಗೆ. ಸೊ ಈ ವಿಚಾರ ಕೇಳಿದ ತಕ್ಷಣ ಅವರು ಕೂಡ ಅವರ ತಮ್ಮ ಸಹಾಯ ಹಸ್ತವನ್ನು ಅವರಿಗೆ 5,000 10,000 ರೂಪಾಯಿಯನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲ ಲಯನ್ಸ್ ಬಾಂಧವರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆನಂದಣ್ಣ ತುಂಬಾ ಉದಾರಿ, ಯಾಕಂದ್ರೆ ಇದೊಂದೇ ಕಾರ್ಯಕ್ರಮ ಅಲ್ಲ, ಅವ್ರಿಗೆ ಪ್ರತಿ ದಿವಸ ಅವ್ರು ಯಾರೇ ಮನೆಗೆ ಹೋದ್ರು ಯಾರನ್ನೂ ಅವರು ಹಂಗೆ ಬರೀ ಕೈಲಿ ಕಳಿಸಿದ್ದಿಲ್ಲ. ನಾನು ಸುಮಾರು ಬಾರಿ ನೋಡಿದ್ದೀನಿ. ಯಾಕಂದ್ರೆ ಎಲ್ಲ ಇನ್ವಿಟೇಷನ್ ಅವ್ರ ಹೆಸರಿರ್ತದೆ, ಸ್ಪೋರ್ಟ್ಸ್ ಆಗಿರ್ಬೋದು, ಇನ್ಯಾವ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲದರಲ್ಲೂ ಅವ್ರ ಹೆಸರಿರ್ತದೆ. ಯಾಕಂದ್ರೆ ಅಷ್ಟೊಂದು ಉದಾರಿ, ಯಾರನ್ನೂ ಬರಿಗೈಲಿ ಕಳಿಸಿದಂಥ ವ್ಯಕ್ತಿ. ನಮ್ಮ ಸ್ಪೆಷಲಿ ನಮ್ಮ ಲಯನ್ಸ್ ಕ್ಲಬ್ ಸನ್ರೈಸ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಆನಂದಣ್ಣ.